ನಮಸ್ಕಾರ ಎಲ್ಲ ನನ್ನ ಕೃಷಿ ಮಿತ್ರರಿಗೆ. ನನ್ನ ಹೆಸರು Manjunath Kamdolli, IPL Biologicals field marketing manager ಆಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತು ನಾವು ಇಲ್ಲಿ ಗಾವಾ ಫೀಲ್ಡ್ಗೆ ಬಂದಿದ್ವಿ. ಸೊ ಇವತ್ತು ಏನಪ್ಪ ಅಂತಂದರೆ ಗಾವಾ ಫೀಲ್ಡಲ್ಲಿ ಇದರ ಇನ್ಫೆಕ್ಷನ್ ನೋಡ್ಬೋದು ನೀವು ಇಲ್ಲಿ. ಇದೇನಂದರೆ ನೆಮ್ಟೋಡಿಂದ ಆಗಿರುವಂಥ ಒಂದು ಇನ್ಫೆಸ್ಟೇಷನ್. ನೆಮ್ಟೋಡ್ಸಿಂದ ಕೆಲವೊಂದು ಅಂದರೆ ಗಿಡದ ಮೇಲ್ಗಡೆ ಯಾವ ರೀತಿ ಇನ್ಫೆಸ್ಟೇಷನ್ ಆಗುತ್ತೆ ಅಂದರೆ ಎಲೆಗಳ ಅಂಚಿನಲ್ಲಿ ಈ ಥರ ಬಣ್ಣದಿಂದ ಕೂಡಿಕೊಂಡು ನಂತರ ಎಲೆ ಪೂರ್ತಿ ಒಣಗಿ ಹೋಗುವಂಥ ಇನ್ಫೆಸ್ಟೇಷನ್ ಆಗುತ್ತೆ. ಮತ್ತು ಆಮೇಲೆ ಸಿವಿಯರ್ ಇನ್ಫೆಸ್ಟೇಷನ್ ಆದವಾಗ ಏನಾಗುತ್ತೆ ಅಂದರೆ ಗಿಡ ಪೂರ್ತಿ ಒಣಗೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ರೀತಿ ಒಂದು ಗಿಡದ ಮೇಲಿನ ಲಕ್ಷಣಗಳಾಯ್ತು ಇದು. ಗಿಡದ ಕೆಳಗಿನ ಲಕ್ಷಣ ಏನಪ್ಪಾ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಬೇರಿನ ಗಂಟಿನಲ್ಲಿ ಬೇರಿನಲ್ಲಿ ಈ ತರ ಗಂಟ್ ಗಾಲ್ ಫಾರ್ಮೇಷನ್ ಅಥವಾ not formation ಅಂತಂದು ಏನು ಕರಿತೀವಿ ನಾವು. ಇದು ಜಂತು ಹುಳು ಏನು ಮಾಡುತ್ತೆ ಅಂತಂದ್ರೆ ಇಲ್ಲಿ ಬೇರಿನಲ್ಲಿ ಗಂಟನ್ನು ಫಾರ್ಮೇಷನ್ ಮಾಡಿ ನೀಟಾಗಿ ನೀರು ಮತ್ತು ಲವಣಾಂಶಗಳು ಹೀರಿಕೊಳ್ಳೋದಾಗಿ ಮಾಡಿ ಏನು ಮಾಡುತ್ತಪ್ಪ ಅಂದ್ರೆ ಗಿಡ ಸಂಪೂರ್ಣವಾಗಿ ಒಣಗಿ ಹೋಗುವಂತೆ ಮಾಡುತ್ತದೆ. ಇದಕ್ಕೆ ಏನಪ್ಪ ಪರಿಹಾರ ಅಂತಂದ್ರೆ ಸಾಮಾನ್ಯವಾಗಿ ನಾವು ಇದಕ್ಕೆ ಏನಂದ್ರೆ IPL Biologicals ನ ನೆಮ್ಟೋ ಫ್ರೀ ಅಂತಂದೇಳಿ ವರ್ಟಿಸಿಲಿಯಂ ಕ್ಲೆಮಡೋಸ್ಪೋರಿಯಂ ಅಂತಂದು ಏನ್ ಬರುತ್ತೆ, ಇದನ್ನ ಎಕರೆಗೆ 3 kg ಹಾಗೆ ನಾವೇನ್ ಮಾಡ್ಬೇಕಂದ್ರೆ ಡ್ರೆಂಚ್ ಮಾಡೋದ್ರಿಂದ ನಾವೇನ್ ಮಾಡ್ಬೋದು, ಇದು ಬೇರಲ್ಲಿರುವಂತಹ ಗಂಟುಗಳು ಕಡಿಮೆ ಆಗಿ ಗಿಡ ಮತ್ತೆ ಆಮೇಲೆ ಹೊಸದಾಗಿ ಚಿಗುರು ಬರೋಕೆ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ.